ನೋಡ್ರಿ, ಇಲ್ಲಿ ಮೆಹಂದಿ ಡಿಸೈನ್ ತೆಗಿತಾ ಇದ್ದಾರೆ ನಮ್ಮ ಅತ್ತಿಗೆ ಶ್ರದ್ಧಾಗೆ. ಇಲ್ಲಿ ಸಾಹೇಬ್ರು ಫೋನ್ ನೋಡ್ತಾ ಇದ್ದಾರೆ.
ನಾವು ಇಲ್ಲಿ ಮದುವೆ ಇದೆ ಅಂತ ಊರಿಗೆ ಬಂದಿದ್ವಿ. ಯಾರ ಮದುವೆ ಅಂದರೆ ದೊಡ್ಡಪ್ಪನ ಮಗಂದು ಮದುವೆ. ಅದು ಮದುವೆಗೆ ಬಂದಿದ್ವಿ. ಇಲ್ಲಿ ಅದಕ್ಕೆ ಮೆಹಂದಿ ಡಿಸೈನ್ ಹಾಕ್ತೀನಿ ಬರ್ರಿ ಅಂತ ಕರೆದಿದ್ದು. ಡಿಸೈನ್ ಹಾಕ್ಸ್ಕೊತಾ ಇದ್ಲು ಶ್ರದ್ಧಾ.
ನೋಡ್ರಿ.
ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹೆಂಗದ ಅಂತ ಕಮೆಂಟ್ ಮಾಡ್ರಿ.
ಚೆನ್ನಾಗಿ ಹಾಕಿದ್ದಾರೆ ಮೆಹಂದಿ. ಕೈ ಡಿಸೈನ್ ಚೆನ್ನಾಗಿ ಅನಿಸ್ತಿತ್ತು. ಆಮೇಲೆ ಮೆಹಂದಿ ಡಿಸೈನ್ ಆದಮೇಲೆ ಹಳದಿ ಅರಿಶಿನ ಶಾಸ್ತ್ರ ಮಾಡ್ತಾಯಿದ್ರು. ನಾವು ರೆಡಿಯಾಗಿ ಸೀರೆ ಉಟ್ಕೊಂಡು ಹೋಗಿದ್ವಿ. ನೋಡಿ, ಅಲ್ಲೂ ಫೋಟೋಸ್ ಅದನ್ನು ತೆಕ್ಕೊಂಡಿದ್ವಿ. ತೆಕ್ಕೊಂಡು ಎಲ್ಲ ರೆಡಿಯಾಗಿ ಕೂತಿದ್ವಿ ನಾವು. ಇವರು ದೊಡ್ಡಪ್ಪಂದು ದೊಡ್ಡಣ್ಣನ ಮಗಳು ಇವರು,
ಅಮ್ಮು,
ಅಮೃತ ಅಂತ ಅವಳ ಹೆಸರು. ನೋಡಿರಿ, ಮಕ್ಕಳೆಲ್ಲ ರೆಡಿಯಾಗಿ ಫುಲ್ಲು ಡ್ಯಾನ್ಸ್ ಮಾಡ್ತಾರೆ.
ಇಲ್ಲಿ ನೋಡಮ್ಮು, ಹಾಯ್ ಮಾಡು.
ಅವರು ವರ್ಷ ಮೇಲೆ ಕೂತು ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ಅಮೃತ ತಂಗಿ ಶ್ರದ್ಧಾ, ನಮ್ಮ ಅಕ್ಕವ್ರ ಮಕ್ಕಳು ಎಲ್ಲ. ಇವರು ತಂಗಿ. ಇಲ್ಲೆಲ್ಲ ಅರಿಶಿನ
ಸ್ಟಾಪ್.
ರೆಡಿ ಆಗ್ತಾಯಿದ್ರು. ಮದುವೆ ಹುಡುಗಿನೂ ರೆಡಿಯಾಗಿದ್ದು ಅರಿಶಿನ ಹಚ್ಕೊಂಡಕ್ಕೆ. ಇಲ್ಲಿ ತಂಗಿಗೆ ಹೂ ಕಟ್ಟಬೇಕಂತ ರೆಡಿ ಮಾಡ್ತಾಯಿದ್ರು. ನೀರು ಕಟ್ಟಬೇಕಲ್ಲ, ಅದಕ್ಕೆ ಹೂ ಕಟ್ತಾಯಿದ್ರು. ನಾವಿಲ್ಲೆಲ್ಲ ಅಮ್ಮ, ಅತ್ತಿಗೆ ಮತ್ತು ಅವರೆಲ್ಲ ಕೂತಿದ್ವಿ. ಇಲ್ಲೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಜಲ್ದಿ ಹಾಕ್ತಾರಲ್ಲ ನೀರು ಮೇಲಿಟ್ಟು ಅದು ರೆಡಿ ಇದ್ದರು. ನೋಡಿರಿ, ನಾನು, ಶ್ರದ್ಧಾ, ನಮ್ಮ ಅಕ್ಕ ತಂಗಿಯವರು, ನಮ್ಮ ಚಿಕ್ಕಮ್ಮ ಅವರು, ದೊಡ್ಡಮ್ಮವರೆಲ್ಲ ಫೋಟೋ ಶೂಟ್ ಮಾಡ್ಕೊಂಡು ಕೊಡ್ತಾಯಿದ್ರು. ಇಲ್ಲಿ ಫುಲ್ಲು ಡ್ಯಾನ್ಸು.
गुडघा बाशिंग बांधल, तुझ्या नावाचं मी मिशेल टॅटून गोंधळ हात भरून आलो या.
DJ, DJ, Sai Ganesh, Ganesh.
Shabir.
Vicks की गोली लो, खिच खिच दूर करो, नई बड़ी गोली डबल।
ಹಾಯ್ ಫ್ರೆಂಡ್ಸ್, ಇದು ಅಮ್ಮನ ಮನೆ, ಇದು ದೇವ್ರ ಜಗ್ಲಿ ನೋಡಿ. ನಾನೇ ಪೂಜೆ ಮಾಡಿದ್ದು ಇವಾಗ. ಇದಕ್ಕೆ ದೇವರು ಜಗ್ಲಿ ಅಂತಾರೆ ನಮ್ಮ ಕಡೆ. ಇಲ್ಲಿ ಇದು ನಾವು 3 ವರ್ಷಕ್ಕೊಮ್ಮೆ ದೇವ್ರಂತ ಮಾಡ್ತೀವಿ, ಕುರಿ ಕಡಿತೀವಿ. ಆವಾಗ ಇದು ತೆಗ್ದ್ಬಿಟ್ಟು ಹಿಂಗೆ ಇದು ಮಾಡ್ತಾರೆ. ಇಲ್ಲಿರೋರು ನಮ್ಮ ಹೀರೋಗಳು. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹಾಯ್ ಶ್ರದ್ಧಾ.
Hi friends.
ಮದುವೆಗೆ ರೆಡಿನಾ? ಹಾಂ.
ರೆಡಿ.
ಹಾಂ, ನೋಡ್ರಿ ಡ್ರೆಸ್ಸು ಇವಾಗ ಇದು ಹಾಕೋತಾಳಂತೆ ನಮ್ಮ ಗೊಂಬೆಗೆ. ಮದುವೆ ರೆಡಿಗೆ ನಾವು ರೆಡಿ ಆಗಬೇಕು. ನೀವು ಯಾವ ಡ್ರೆಸ್ ಹಾಕೋತ್ರಿ ನೀವು? ಹಾಂ.
ಎಲ್ಲಿ?
ಹಾಯ್ ಫ್ರೆಂಡ್ಸ್ ಅನ್ನು. ನೀನು ಹೇಳು, ನೀ ಹೇಳು. Hi friends. ನೋಡ್ರಿ, ನಾನು ರೆಡಿ ಆಗ್ಬೇಕು ಇವಾಗ. ಇರು ಇರು ಇನ್ನು.
ಮತ್ತ ಅವ ಈಗ ಹಂಗತ್ತಾರ.
ಮದುವೆಗೆ ರೆಡಿ ಆಗಿದ್ದಾರೆ ಹೆಣ್ಮಕ್ಳು ಇವರು. ನೋಡಿ ಹೆಂಗೈತೆ ನೋಡ್ರಿ ಲುಕ್, ಔಟ್ಫಿಟ್. ಸರಿ, ಹಾಯ್ ಮಾಡ್ರಿ ಎಲ್ರು.
ಹಾಯ್.
ಸರಿ, ಮದುವೆ ಮಾಮನ ಮದುವೆಗೆ ರೆಡಿ ಅಲ್ಲ? ಹೇಳ್ರಿ, ಎಲ್ಲರೂ ಬನ್ನಿರಿ ನಮ್ಮ ಮಾಮನ ಮದುವೆಗೆ ಅಂತ ಹೇಳ್ರಿ.
ಎಲ್ಲರೂ ನಮ್ಮ ಮಾಮ ಮದ್ವೆಗೆ ಬನ್ನಿ ಫ್ರೆಂಡ್ಸ್.
ನೀ ಹೇಳ್ಕೋತಿ.
ಹೇಳು. ನೋಡ್ರಿ, ನಮ್ಮ ಅಣ್ಣ, ಅಣ್ಣನ ಮಗ ರೆಡಿಯಾಗಿ ಫೋಟೋ ಸೆಲ್ಫಿಗೆ ನಿಂತಿದ್ದಾರೆ.
ಎಲ್ಲ ಬರ್ಬೇಕು.
Hi hero.
ಸಾಕ್ರಿ.
ಇವ ಚಂದ ನಿಂದಿರ್ತಾನ ನೋಡಿ, ಈಗ ಹೆಂಗ್ ನಿಂದಿರ್ತಾನ ನೋಡಿ, ಹಿಂಗ್ ನಿಂದಿರ್ ಮಾಮ.
ನೋಡಿ, ಎಲ್ಲರೂ ರೆಡಿ ಆಗಿದ್ದೀವಿ. ಇಲ್ಲಿ ನಮ್ಮ ಅತ್ತಿಗೆಯರಪ್ಪ, ಇಲ್ಲಿ ನಮ್ಮ, ಇಲ್ಲಿ
ಬರಲ್ಲ ಬಾರ್ ಹಾಕೋದು.
ತಡಿ, ಅವ ನಿಂದಿರ್ತಾನ ನೋಡಿ, ಸ್ಟ್ಯಾಂಡ್ ನಿಂದಿರ್ತಾನ.
ಅಣ್ಣನ ಮಕ್ಕಳು.
ಸ್ಟ್ಯಾಂಡ್ ನಿಂದಿರ್ತಾನ, ಫೋಟೋ ಇಳಿಸ್ತೇವೆ.
ಬಾಯಿ ಮುಚ್ಚು, ಬಾಯಿ ಬಾಯಿ ಮುಚ್ಕೋ.
ನೋಡ್ರಿ, ಶ್ರದ್ಧಾ ಈ ಥರ ರೆಡಿ ಆಗಿದ್ದಾಳೆ, ಔಟ್ಫಿಟ್. ನಮ್ಮ ಅದ್ಗೆನೂ ಹಿಂಗೆ ರೆಡಿ ಆಗಿದ್ದಾರೆ, ತೋರಿಸ್ರಿ. ಹಾಯ್ ಫ್ರೆಂಡ್ಸ್, ಮದುವೆಗೆ ರೆಡಿ ಆಗಿದ್ದಾರೆ. ಜಾಸ್ತಿ ಬಂದಿದೆ. ಮದುವೆಗೆ ರೆಡಿ ಆಗಿದೆ ಔಟ್ಫಿಟ್.
ನೋಡ್ರಿ, ಇಲ್ಲಿ ಮದುವೆಗೆಲ್ಲ ರೆಡಿಯಾಗಿ ಕೂತಿದ್ವಿ. ಅಕ್ಷತೆ ಕಾಳೆಲ್ಲ ಬಿದ್ದಿತ್ತು, ತಾಳಿ ಕಟ್ಟಿದ್ದಾಯಿತು. ನಾವೆಲ್ಲ ಇಲ್ಲಿ ಅಕ್ಕವರು ಮತ್ತು ನಮ್ಮ ಅತ್ತಿಗೆಯವರು ಅವರು ಎಲ್ಲ ರೆಡಿಯಾಗಿ ಹೋಗಿದ್ವಿ. ಅಕ್ಷತೆ ಎಲ್ಲ ಹಾಕಿ ಕೂತಿದ್ವಿ. ಫೋಟೋ ಶೂಟಿಂಗ್ ಎಲ್ಲ ತೆಕ್ಕೊಂಡ್ವಿ, ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಇದು ಮಹಾದೇವ್ ದೇವಸ್ಥಾನ ಅಂತ ಇದೆ. ಆ ದೇವಸ್ಥಾನಲ್ಲೇ ಅಕ್ಷತೆ ತಾಳಿ ಕಟ್ಟಿದ್ದು. ನಮ್ಮ ಕಡೆ ಚೌಟ್ರಿ ಅಂದರೆ ಅಲ್ಲೇ ಬರುತ್ತೆ ಚೌಟ್ರಿನೂ. ದೇವಸ್ಥಾನ ಒಳಗಡೆನೆ ಮದುವೆ ಮಾಡ್ತಾರೆ. ಅಲ್ಲೇ ಇತ್ತು ಊಟ, ಫಂಕ್ಷನ್ ಹಾಲೆಲ್ಲ ಅಲ್ಲೇ ತಕ್ಕೊಂಡು ಅಲ್ಲೇ ಇತ್ತು ಎಲ್ಲ ಮದುವೆದು ಊಟ, ಮದುವೆ ಸ್ಟೇಜ್ ಎಲ್ಲ. ನೋಡಿ, ಅಣ್ಣನ ಮಕ್ಕಳು, ಅಣ್ಣವರೆಲ್ಲ ಫೋಟೋ ಅದನ್ನು ತೆಕ್ಕೊಂಡು ರೆಡಿಯಾಗಿ ಹೋಗಿದ್ದು. ಇದು ನಮ್ಮ ಅಪ್ಪ, ಅಪ್ಪನ ಜೊತೆ ಶ್ರದ್ಧಾ ಫೋಟೋ ತೆಕ್ಕೊಂಡಿದ್ದು.
ನಮ್ಮ ಕಡೆ ಮದುವೆ ಹೀಗಿರುತ್ತೆ ನೋಡಿ ಫ್ರೆಂಡ್ಸ್.
ನಾನು ನಮ್ಮ ಅಣ್ಣ ತೆಕ್ಕೊಂಡಿದ್ದು ಫೋಟೋಸ್ ಇದು.
ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಇದು ನಮ್ಮ.
ನಾನು ಹೆಂಗೆ ರೆಡಿಯಾಗಿದ್ದೀವಿ ಅಂತ ಅದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿದ್ದು ವಿಡಿಯೋ ಮದುವೆ ವಿಡಿಯೋ ಇತ್ತು. Okay, bye bye.